ನಮ್ಮಪ್ಪ ಇವಾಗ ಇಂಗ್ಲೀಷ್ ಬ್ರೇಕ್ಫಾಸ್ಟ್ನ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟವ್ರೆ. ಏನೇನು ಮಿಕ್ಸ್ ಮಾಡ್ಕೊಂಡು ತಿಂತಾ ಇದೀಯಾ?
ಫ್ರೋಸನ್ ಒಟ್ಟಿಗೆ ಆಮ್ಲೆಟು.
ಕ್ರೊಸಾಂಟ್ಗೆ ಆಮ್ಲೆಟ್ ಹಾಕೊಂಡು ತಿಂತಾ ಇದ್ದಾರೆ ನಮ್ಮಪ್ಪ. ಬೆಳಗ್ಗೆ ಹೊತ್ತು ಇಂಗ್ಲೀಷ್ ಬ್ರೇಕ್ಫಾಸ್ಟೇ ಇರುತ್ತೆ. ಅವ್ರಿಗೆ ಅಡ್ಜಸ್ಟ್ ಆಯಿತು, ನನಗೆ ಅಡ್ಜಸ್ಟ್ ಆಗದೆ ಇರೋ ಪರಿಸ್ಥಿತಿ ಆಗಿದೆ. ಅವ್ರು ತಿಂತಾ ಇದ್ದಾರೆ ಇವಾಗ. ಹ್ಮ್ ಬೆಳಗ್ಗೆ ಮಾತ್ರ ಕಾಂಪೇರ್ ಆಗೋಕ್ಕಾಗಲ್ಲ, ಇವ್ರ ಸಿಸ್ಟಮ್ನೇ ಫಾಲೋ ಮಾಡಬೇಕು. ಲೈಟ್ ಬ್ರೇಕ್ಫಾಸ್ಟ್ ಇರುತ್ತೆ, ಹಣ್ಣು, ಬ್ರೆಡ್ಡು, ಮೊಟ್ಟೆ ಈ ಥರದೇ ತಿನ್ನಬೇಕು. ನಾನ್ ವೆಜ್ ತಿನ್ನೋರ್ಗೆ ಆಪ್ಷನ್ ಇರುತ್ತೆ, ಬಟ್ ವೆಜ್ಗೆ ಹ್ಞೂ ಹ್ಞೂ ಎಲ್ಲ ಕಷ್ಟ ಬಿದ್ದು, ಇಷ್ಟ ಇಲ್ಲ ಅಂದ್ರೂ ಕಷ್ಟ ಬಿದ್ದು ತಿಂತಾವ್ರೆ ಬ್ರೆಡ್ನ. ಅಂಕಲ್ ಎಕ್ಸ್ಪ್ರೆಷನ್ ನೋಡಿ ಹೆಂಗಾಗ್ಬಿಟ್ಟೈತೆ, ಆಯ್ತಾ ಇಲ್ಲ ಆಯ್ತಾ ಇಲ್ಲ ಆಯ್ತಾ ಇಲ್ಲ ಅಂತ.
ಇವತ್ತು ನಮ್ಮ ಬಸ್ಸಲ್ಲಿ ಒಬ್ರದ್ದು ಬರ್ಡೇ ಇದೆ, ಆ, ಜೈಶ್ರೀ ಮೇಡಮ್ದು. ಕೈ ಎತ್ತಿ ಮೇಡಮ್, ನೀವು ಯಾರು ಅಂತ ತೋರಿಸ್ಬಿಡಿ. ನೀವು ಜೈಶ್ರೀನಾ? ಸೊ ಮೇಡಮ್ ಅವರು ಸ್ವೀಟ್ ಫಿಫ್ಟಿ ಸೆವೆನ್ ಕೈ ಇಟ್ಟಿದ ಕಾಲಿಟ್ಟಿದ್ದಾರೆ. ಎಲ್ಲರೂ ಬರ್ಡೇ ವಿಶ್ ಮಾಡ್ಬಿಡೋಣ. To you, happy birthday to you, happy birthday to you.
Because this is groundwater. The groundwater is extremely high here. So many of the places they just have uh,
So Switzerland ನ ಮತ್ತೊಂದು ಹೈಲೈಟ್ ಜಾಗ mount Titlis ಅಂತ ಹೇಳ್ಬಿಟ್ಟು. ಸೊ ಇದು ತುಂಬಾ ಚಿಕ್ಕೂರು, ಆಂಗಲ್ ಬರ್ಡ್ ಅಂತ ಹೇಳಿ ಈ ಒಂದು ಊರಿನ ಹೆಸರು. ಇಲ್ಲಿ ಬರೀ ನಾಲ್ಕು ಸಾವಿರ ಪಾಪ್ಯುಲೇಷನ್ ಇರೋದು. ಈ ಒಂದು ಜಾಗ ಇಷ್ಟೊಂದು ಫೇಮಸ್ ಏನಕ್ಕೆ ಅಂದ್ರೆ, D D L J film ಇದೆಯಲ್ಲ ಹಿಂದಿದು, ಆ ಫಿಲಿಂ ಶೂಟಿಂಗ್ ಆದಾಗಿಂದ ಈ ಒಂದು ಜಾಗ ಫುಲ್ ಫೇಮಸ್ ಆಗಿದೆ. ಸೊ ಮೇಲ್ಗಡೆ ಶಾರುಖ್ ಖಾನ್ದು ಕಾಜಲ್ದು ಏನೋ ಸ್ಟ್ಯಾಚು ಇದೆಯಂತೆ ಇತ್ತಂತೆ, ಬಟ್ ಇವಾಗ ಇದೆಯಲ್ವಾ ಗೊತ್ತಿಲ್ಲ. ಸೊ ಇದು ಕಂಪ್ಲೀಟ್ ಆಗಿ ನಮಗೆ ಇನ್ನು ವಿಂಟರ್ ಅಲ್ಲಿ ಇದು ಫುಲ್ snow ವೈಟ್ ಔಟ್ ಆಗಿರುತ್ತೆ. ಇವಾಗ ಸಮ್ಮರು, ಬಟ್ ಆದ್ರೂ snow ಇದೆ. ಆ, ಅಂದ್ರೆ ಹಿಲ್ ಟಾಪ್ ಅಲ್ಲಿ ಹೆಂಗೆ ನಮ್ಮ ಹಿಮಾಲಯಾಸಲ್ಲಿ ಹಿಲ್ ಟಾಪ್ ಅಲ್ಲಿ snow ಯಾವಾಗ್ಲೂ ಇರುತ್ತಲ್ಲ, ಅದೇ ತರ ಇಲ್ಲೂ ಹಿಲ್ ಟಾಪ್ ಅಲ್ಲಿ ಇರುತ್ತೆ. ಸೊ ನಾವ್ ಇವಾಗ ಮೂರ್ ಸಾವಿರ ಅಡಿಯಿಂದ ಹತ್ತು ಸಾವಿರ ಅಡಿ ಮೇಲ್ಗಡೆ ಹೋಗ್ತೀವಿ, mount Titlis ಅಂತ ಹೇಳ್ಬಿಟ್ಟು. ಆ ಸಖತ್ತಾಗಿರುವಂತ ಜಾಗ, ಜೊತೆಗೆ ಓಲ್ಡ್ Switzerland ಒಂದು ಆ, ಹಳೆಯ Switzerland ವೈಬ್ಸ್ ಕೂಡ ಇಲ್ಲಿ ಸಿಗುತ್ತೆ. ಒಂಥರ ವುಡನ್ ಮನೆಗಳು ಅದು ಇದು ಎಲ್ಲ. ಆಮೇಲೆ ಇಲ್ಲಿ ವಿಂಟರ್ ಸೀಸನ್ ಅಲ್ಲಿ ಸಿಕ್ಕಾಪಟ್ಟೆ ಜನ ಸ್ಕೇಟಿಂಗ್ ಮಾಡೋದಕ್ಕೆ ಬರ್ತಾರಂತೆ. ಆಮೇಲೆ ಇಲ್ಲಿ ಪ್ಯಾರಾಗ್ಲೈಡಿಂಗ್ ಮಾಡ್ತಾ ಇದಾರೆ, ತೋರಿಸ್ತೀನಿ ನಿಮಗೆ. ಆ ಪ್ಯಾರಾಗ್ಲೈಡಿಂಗ್ ಆಕ್ಟಿವಿಟಿ ಮತ್ತೆ ಸ್ಕೇಟಿಂಗ್ ಆಕ್ಟಿವಿಟಿ ಅತಿ ಹೆಚ್ಚು ನಡೆಯುತ್ತೆ ಈ ಭಾಗದಲ್ಲಿ. ಸೊ ನಾವಿವಾಗ ಮೌಂಟ್ ಟಿಟ್ಲೀಸ್ಗೆ ಕೇಬಲ್ ಕಾರ್ನ ತಗೊಂಡ್ ಹೋಗ್ಬೇಕು. ಸೊ ಕೇಬಲ್ ಕಾರಲ್ಲಿ ಒಳ್ಳೆ ಜರ್ನಿ ಫುಲ್. ಇವಾಗ ಗ್ರೀನರಿ ಇದೆ, ಮೇಲೆ ಹೋಗ್ತಾ snow ತೋರಿಸ್ತೀನಿ. ಫೈನಲಿ ತುಂಬಾ ದಿನ ಆದ್ಮೇಲೆ snow. ಲಾಸ್ಟ್ ಟೈಮ್ ನಾನು ಮಿಸ್ ಮಾಡ್ಕೊಂಡಿದ್ದು ಲಡಾಖಲ್ಲಿ. ಆ, ಲಡಾಖಲ್ಲಿ ನೀವು ನೋಡಿದೀರಾ ಹೆವಿ snow ಆಗಿ ಫುಲ್ ಆ ಹ್ಯಾನ್ಲೆಲ್ಲೆಲ್ಲ ಫುಲ್ ತೋರಿಸಿದ್ದೆ ನಿಮಗೆ ನಾನು ಮಿಂಗ್ಲಾಗೆಲ್ಲ ಹೋದಾಗ. ಹೆವಿ ಚಳಿ ಇತ್ತು ಅಂತ ಹೇಳಿ. ಸೊ ಆ ಚಳಿನ ಇವಾಗ ಇಲ್ಲಿ ನಾವು ಎಕ್ಸ್ಪೀರಿಯನ್ಸ್ ಮಾಡೋಣ. ಬಟ್ ಏನಂದ್ರೆ ಸೂರ್ಯ ಬಂದಾಗಿದ್ದಾನೆ, ಏಳು ಡಿಗ್ರಿ ಒಂಬತ್ತು ಡಿಗ್ರಿ ಮ್ಯಾಕ್ಸಿಮಮ್ ಇರುತ್ತೆ. ಸೊ ಅಂತ ನನಗೇನು ಚಳಿ ತಾಕಲ್ಲ, ನಂಗೆ ಅಭ್ಯಾಸ ಇದೆ. ಸೊ ಎನಿವೇಸ್ ಇವಾಗ mount Titlis ಎಕ್ಸ್ಪ್ಲೋರ್ ಮಾಡೋಣ, ಮಜಾ ಮಾಡೋಣ. ಫೈನಲಿ ಒಂದು snow ನೋಡೋಣ, ಅದು ನಮ್ಮ ಇಂಡಿಯನ್ snow ಅಲ್ಲ, ಫಾರಿನ್ snow ನೋಡೋಣ. ಎಲ್ಲ ಫುಲ್ಲು ಪ್ಯಾಕಪ್ಪು, ಸ್ವೆಟ್ರು ಟೋಪಿ ಎಲ್ಲ ಹಾಕೊಂಡು ಪ್ಯಾಕಪ್ ಆಗ್ಬಿಟ್ಟವ್ರೆ ಚಳಿಗೆ. ನೋಡಿ ಇದು ಮಕ್ಳಿಗೆ ಹೆಂಗೋ ಮೂರ್ ಜನ ಚಿಕ್ಕ ಮಕ್ಳಿದ್ದಾರೆ, ಇನ್ನೆಲ್ಲ ಆ, ಇದೆ.
ಹಾ, let's go. Adult ಅಲ್ಲ, ಈ ಒಂದು ಅಂದ್ರೆ ಒಂದು ಟೀನೇಜರ್ಸ್ ಗ್ಯಾಂಗು, ಮಕ್ಕಳು ಟೀನೇಜರ್ಸ್ ಗ್ಯಾಂಗು. ಹಾ, ಸೊ ಒಂದು ಹತ್ತು ಜನ ಇದೀವಿ, ನನ್ನ ಸೇರಿ ಅಪ್ಪ. ನಾನು ಮಗುನೇ. ಹ್ಞೂ, ನನ್ ಮಗುನೇ. ನಗ್ತಾವ್ರೆ, ನನ್ ಮಗು ಅಲ್ವಾ?
ಸ್ವಾತಿ ಆಂಟಿ ಬನ್ನಿ ಆಂಟಿ.
ಅಯ್ಯೋ ಆಂಟಿ ಮಾಡ್ಬಿಟ್ಲು. ಸೊ ಈ ಬಾರ್ ಕೋಡ್ನ ಇಲ್ಲಿ ಓಕೆ ಓಕೆ ಸ್ಕ್ಯಾನ್ ಮಾಡ್ಬಿಟ್ಟು ಬರ್ರಿ ಎಲ್ಲ ಒಳಗೆ. ಸೊ ಇವಾಗ ಕೇಬಲ್ ಕಾರ್ ಹೋಗಕ್ಕೆ ಎಲ್ಲಾರು ವೈಟಿಂಗ್. ಚೆನ್ನಾಗಿದೆ ನೋಡಿ ಕೇಬಲ್ ಕಾರ್ಗಳು. ಹೋಗ್ತಾ ಇದೀವಿ ನಾವಿವಾಗ ಕೇಬಲ್ ಕಾರಲ್ಲಿ.
Hi guys. Hi hi.
ಎಷ್ಟು ಚೆನ್ನಾಗೈತೆ ಎಲ್ಲ ವ್ಯೂ. ಇವಾಗ ಗ್ರೀನರಿ ಕಾಣಿಸ್ತಾ ಇದೆ, ಆಮೇಲೆ ನಮ್ಗೆ snow ಶುರುವಾಗುತ್ತೆ.
You can sit down.
Wow, ಸಖತ್ತಾಗಿದೆ ವ್ಯೂ ಅಲ್ಲಿಂದ.
I'll
The hobby.
ಅಲ್ಲಿ ನೋಡಿ View, cable
It's very nice.
When we are going, we'll continue.
cars.
In the bus, no, I'm saying in your future <laughs> life.
ಅಲ್ಲಿ India flag cable car ಮೇಲೆ, India flag ಇದೆ Cable car ಮೇಲೆ.
Ah, not in a bus, man.
ಎಲ್ಲಾ ದೇಶದ flag ಹಾಕಿದ್ದಾರೆ.
Bus, you can sing, that is a different issue.
Ah.
ಹದಿಮೂರು ಕಿಲೋಮೀಟರ್ ಈ ಕೇಬಲ್ ಕಾರ್ ಇದೆ. ಸೊ ಕಂಪ್ಲೀಟ್ ವ್ಯೂ ಸಿಗುತ್ತೆ ನಿಮ್ಗೆ ಈ ತರ. ನೀವಿನ್ನೂ ಹಿಮದಲ್ಲಿ ಇದ್ದಾಗ ಬಂದ್ರೆ ನೆಕ್ಸ್ಟ್ ಲೆವೆಲ್.
Yeah.
ಇಲ್ಲಿ ಹಸುಗಳು ಎಷ್ಟ್ ಚೆನ್ನಾಗಿದೆ ಅಲ್ಲೋಡಿ, ಹಸುಗಳು ಎಷ್ಟ್ ಚೆನ್ನಾಗವೆ.
The group is the first.
So you see that? That's another cable which they do
wow,
Yeah.
for luggage, for bringing stuff to.
ಎಲ್ಲದಕ್ಕೂ ಬೆಲ್ಲ ಹಾಕಿದ್ದಾರೆ Friends.
Stuff to upstairs and going down.
ಸಖತ್ತಾಗಿದೆ.
Hi friends, ಇವತ್ತು ನಾನು ಸ್ವಾತಿ ಅಕ್ಕ ಜೊತೆ ನಾನು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ.
ಹ್ಮ್
ನೋಡ್ರಿ, ಅಲ್ಲಿ snow ಕಾಣಿಸ್ತೈತೆ ನಿಮ್ಗ. snow ಕ ಇವಾಗ ಸಮ್ಮರ್, ಅದಕ್ಕೆ ಅದು ಜಾಸ್ತಿ ಕರ್ಕೊಂಡ್ ಕರ್ಕೊಂಡು ನೀರಾಗತ್ತೆ ನೀರಾಗತ್ತೆ ಅಲ್ಲಿ ಇನ್ನೂ ಜಾಸ್ತಿ snow ಐತೆ. ನಾವು ಇವಾಗ ಟೆನ್ ತೌಸಂಡ್ ಫೀಟ್ ಮೇಲೆ ಹೋಗ್ತಾ ಇದೀವಿ.
ವೆರಿ ಗುಡ್. ಸೊ snow ಶುರುವಾಯ್ತು ಮೇಲೆ ಬರ್ತಾ ಬರ್ತಾ. ಸೊ ನೋಡ್ಬೋದು snow, ಓಲ್ಡ್ snow, ಫ್ರೆಶ್ ಅಲ್ಲ, ಓಲ್ಡ್ snow.
ಇವಾಗ ನಾವಿಲ್ಲಿ
ಟನಲ್.
ಬಂದ್ವಿ ನೋಡಿ ಟನಲ್ಗೆ.
We are here.
So ಇವತ್ತು ನಮಗೆ ಸೂಪ್ ಸಿಕ್ಕಿದೆ, ಒಳ್ಳೆ ವ್ಯೂ ಅಲ್ಲಿ ಸಖತ್ತಾಗಿದೆ, ಫುಲ್ snow ಕಡೆ. ನಾವು ಇಲ್ಲಿ ತಿನ್ ಊಟಕ್ಕೆ ಬಂದಿದೀವಿ, ಊಟ ಮಾಡಿ ಸ್ನೋಗ್ ಹೋಗೋಣ. ಇವತ್ತು ಸಖತ್ ಮೆನ್ಯೂ, ಪಾವ್ ಬಜ್ಜಿ ಸಿಕ್ಕಿದೆ, dhokla, pasta, salad, non veg ಅವ್ರಿಗೆ ನಾನ್ ವೆಜ್ಜು, ವೆಜ್ ಅವ್ರಿಗೆ ವೆಜ್ಜು, ಸೊ ದಾಲ್ ರೈಸು ಎಲ್ಲ ಸಿಕ್ಕಿದೆ. ಗುಡ್ ಊಟ ಆಕ್ಚುಲಿ ತುಂಬಾ ಚೆನ್ನಾಗಿತ್ತು. ಗರ್ಲ್ಸ್ ಹೆಂಗಿತ್ತು ಊಟ?
ಸೂಪರ್ ಆಗಿತ್ತು.
ಹೊಟ್ಟೆ ತುಂಬಾ ತಿಂದ್ವಿ ಆಕ್ಚುಲಿ, ಬಿಸಿ ಚಳಿ ಅದಕ್ಕೂ ಸಖತ್ತಾಗಿತ್ತು. ಊಟ ಮಾಡಿದ್ವಿ. ಎಸ್, ಎನಿವೇ snow ಕಾಶ್ಮೀರಲ್ಲಿ ತೋರಿಸಿದ್ದೀನಿ, ಆದ್ರೆ Switzerland ಸ್ನೋನು ನೋಡ್ಕೋಬೇಡಿ. Kashmir snow, Switzerland snow, foreign snow, ಆದ್ರೂ ಅದೇ ಗಲೀಜೆ, ಪರವಾಗಿಲ್ಲ. ಬನ್ನಿ snow ನೋಡೋಣ.
Welcome to ಸ್ವರ್ಗ and land. Heaven, heaven, this is called heaven. Switzerland ಸ್ವರ್ಗ ಏನಕ್ಕೆ ಅಂತ ಹೇಳ್ತಾರೆ ಹೇಳಿ? ಇದಕ್ಕೆ ಸ್ವರ್ಗ ಅನ್ನೋದು. ಹೆಂಗೈತಪ್ಪ?
ಚೆನ್ನಾಗಿದೆ, ಬಟ್ snow ಇನ್ನೂ ಜಾಸ್ತಿ ಬರ್ಬೇಕು.
ಏ, ಮುಗೀತು, ಸಮ್ಮರ್ ಶುರುವಾಯ್ತು. ಇಲ್ಲಿಂದ snow ಎಕ್ಸ್ಪೆಕ್ಟ್ ಮಾಡ್ತೀಯಾ? ಸೊ ಏನೋ ಅಟ್ಲೀಸ್ಟ್ ಇದೆಯಲ್ಲ, ನೋಡ್ದೆ ಸಿಕ್ತಲ್ಲ ನಮಗೆ, ಸಖತ್ತಾಗಿದೆ. ಅಪ್ಪ ಬಾ ಬಾ ಅಪ್ಪ ಬಾ ಬಾ ಬಾ. ಅಲೇ crazy, come on come on guys, come on. ಇವ್ನು ನೋಡಿ ಇವನ್ನ. Ups ups. ಅಪ್ಪ, ಅಪ್ಪ ಜಾರು. ಅಪ್ಪ ಜಾರಪ್ಪ.
ಆ ಟ್ಯೂಬ್ ಎಲ್ಲಿ ಸಿಗ್ತಾ ಇದೆ? ಟ್ಯೂಬ್
ನಮ್ಮಪ್ಪ ನೋಡಿ ಅಲ್ಲಿ.
ಹಾ ಬಂದ್ಬಿಟ್ಟ ಕಣ.
ಹಲೋ ಅಮ್ಮ, ನೋಡಿ ಅಪ್ಪನ. ಅರ್ಧ ಕಚ್ಕೊಂಡ್ಬಿಟ್ರು, ಅರ್ಧ ಕಚ್ಕೊಂಡ್ಬಿಟ್ಟವ್ರೆ, ಕಚ್ಕೊಂಡ್ಬಿಟ್ಟವ್ರೆ.
ಕಚ್ಚಾಬಿಟ್ಟಿದ್ದಾನೆ. ಆ ಟ್ಯೂಬ್ ಎಲ್ಲಿ ಸಿಗ್ತಾ ಇದೆ ಅವ್ರಿಗೆ? ಅರ್ಥ ಆಗ್ತಲ್ವಲ್ಲ. ಹಾ, ಟ್ಯೂಬ್ ಎಲ್ಲಿ ಸಿಗ್ತಾ ಇದೆ ಅವ್ರಿಗೆ?
ಅಪ್ಪ ಅಲ್ಲಲ್ಲಿ ಅಪ್ಪ, ತಳ್ತೀನಿ ಹೋಗು, ತಳ್ತೀನಿ ಹೋಗು.
ಕೊಡೆ, ಕೈ ಕೊಡಲೇ ಪಟ್ಟುಲೆ. ತುಳ್ಳು ಕಾಲಲ್ಲಿ ಒದಿ, ಒದಿ ಕಾಲಲ್ಲಿ.
ಇಲ್ಲ ನೋಡಲ್ಲಿ, ತಳ್ಕೊಂಡು ಹೋಗು, ಹೋಗು.
ಹೋಗಲ್ಲ ಅದು. ಸೊಂಟ ನೋವು, ಕೈ ಕೊಡು, ಎದ್ದೇಳ್ತೀನಿ ಕೈ ಕೊಡು, ಎದ್ದೇಳ್ತೀನಿ ಕೈ ಕೊಡೆ, ಎದ್ದೇಳ್ತೀನಿ ಕೈ ಕೊಡೆ.
ಆಗಲ್ಲ ಅಂತೆ. ಇರಮ್ಮ ಒಂದ್ ನಿಮಿಷ. ಅಲ್ಲೋಡಮ್ಮ, ಏ ಇರ ಇರ ಒಂದ್ ನಿಮಿಷ.
ಪಟ್ಟು ಕಾಲು ಹಿಡ್ಕೊಂಡ್ಬಿಟ್ಟಿದೆ.
ಏನಾಗಿದಂತೆ ಕಾಲು ಹಿಡ್ಕೊಂಡ್ಬಿಟ್ಟಿದ್ಯಾ?
ಎತ್ತೆ ಎತ್ತೆ
ಅದು ಹೋಗ್ತಾ ಇದೆ. ಅಯ್ಯಪ್ಪ, ಇಲ್ಲ ನೋಡಲ್ಲಿ.
ಯಾರು ಅವರೇ?
ಅಮ್ಮ ಅವ್ರು ಕಚ್ಕೊಂಡ್ಬಿಟ್ರು ಕಣಮ್ಮ, ನಾವೆಲ್ಲ ಜಾರದ್ವಿ, ಅವ್ರು ಕಚ್ಕೊಂಡ್ಬಿಟ್ರು. ಹೋಗ್ತೀವಿ, ಹೋಗ್ಬೋದು, ಫ್ರೀ ಹೋಗ್ಬೋದು.
ಟ್ಯೂಬ್ ಸಿಗುತ್ತಾ ನೋಡ್ರಿ, ಜೊತೆಲಿ ಬರೋದ ನೋಡ್ರಿ ಆ ಥರ.
ಏ ಹೆಂಗಿತ್ತು? ಚೆನ್ನಾಗಿತ್ತು. ನಮ್ಮಪ್ಪ ಕಚ್ಕೊಂಡ್ಬಿಟ್ರು, ಒಳ್ಳೆ ಮಜಾ ಇತ್ತು. ಬಂದ್ರೆ ಬಂದ್ರೆ ಇವಾಗ ಮತ್ತೆ ಹೊಡಿತಾರೆ ಈಗ. ಯಾರಿಗೂ ಎದ್ದೇಳಕ್ಕಾಗ್ತಾ ಇಲ್ಲ. ಹೊಡೀರಿ ಹೊಡೀರಿ.
ಏ, ಕೈ ಕೊಡ ಕೈ ಕೊಡ.
ಇರಪ್ಪ, ಒನ್ ಬೈ ಒನ್.
ಟ್ಯೂಬ್ಗಳು ಎತ್ಕೊಂಡ್ಬಿಡ್ತಾರೆ ಹುಷಾರು. ಇದೇನ್
ಅಯ್ಯೋ ಅಪ್ಪ ಹೆಂಗಿತ್ತು?
ಯಾರ ಬಂತು ಸರಿಯಾಗಿ ಬೀಳ್ತದೆ ಇವತ್ತು. ಅಂದ್ರೆ ಹಿಂದಿಂದನೇ ಬೀಳ್ಬಾರ್ದು, ಡುಮ್ಕಿ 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 ಹೊಡಿತಾ ಇರ್ತಾರೆ.
ಕ್ರೇಜಿ ಅನ್ಕೊಳ್ಳಿ uncle. So this was the best part. ಆಗ್ಲೇ ಮೂರನೇ ರೌಂಡ್ ಹೋಗ್ತಾ ಇದೀವಿ, ಸಖತ್ತಾಗಿದೆ, ಫುಲ್ ಎಂಜಾಯ್ ಮಾಡ್ತಾ ಇದೀವಿ. ಸೊ ಇವತ್ತೇ ಆರಾಮಾಗಿ ನೆಮ್ಮದಿಯಾಗಿ ಜಾಲಿ ಮಾಡ್ತಾ ಇದೀವಿ. ಆಕ್ಚುಲಿ ಏನು ಏನು ಟೆನ್ಷನ್ ಇಲ್ದಿರ ಆರಾಮಾಗಿ.
ಈಗ ಅಲ್ಲ, ಈಗ ಯಾರು ಟ್ಯೂಬೇ ಕೊಡಲ್ಲ ಅಂತಿರಲ್ಲ ಬೇರೆಯವ್ರಿಗೆ, ಇನ್ನೊಂದು ರೌಂಡ್ ಹೇಳ್ತೀನಿ ಇನ್ನೊಂದು ರೌಂಡ್ ಹೇಳ್ತೀನಿ ಅಂತ.
ನಾವ್ ಯಾರಿಗೂ ಟ್ಯೂಬೇ ಕೊಡ್ತಾ ಇಲ್ಲ. I mean ಏನ್ ಗೊತ್ತಾ, ಫ್ರೀ ಇದೆ ಆಯ್ತಾ, ಕಾಸು ಕೊಡೋದಾಗಿದೆ ಒಂದೊಂದು ರೌಂಡ್ ಲಿಮಿಟ್ ಇರೋದು, ಕಾಸಿಲ್ಲ ಅಲ್ಲ, ಅದಕ್ಕೆ ನಾವು ಜೈ ಅಂತ ಜಾರ್ಕೊಂಡು ಆಟ ಆಡ್ತಾ ಇದೀವಿ. It is so much fun. ಹೆಂಗಿತ್ತು? ಸೂಪರ್ ಆಯ್ತು.
ಅಲ್ಲ, ಮಜಾ ಏನ್ ಗೊತ್ತಾ, ಟ್ಯೂಬಲ್ಲಿ ಹೋಗಿ ಹಿಂದೆ ಬಂದು ಗುದ್ದುತ್ತಾ ಇರ್ತಾರೆ.
ಅಯ್ಯೋ, ನಾನ್ ಬಂದಂಗು ಹಂಗೆ ಆಯ್ತು.
ಒಳ್ಳೆ ಮಜಾ ಮಾಡಿದ್ವಿ ಮಾತ್ರ. ಇವಾಗ ನೆಕ್ಸ್ಟ್ ಇನ್ನೊಂದ್ ಲೆವೆಲ್ಗೆ ಹೋಗ್ತಾ ಇದೀವಿ ನಾವು. ಸೊ ಇದು ವರ್ಲ್ಡ್ ಏನೋ ಟಾಲೆಸ್ಟ್ ಮತ್ತೆ biggest cable car, rotating cable car. ಮೇಲ್ಗಡೆ ಫುಲ್ ತ್ರೀ ಸಿಕ್ಸ್ಟಿ ವ್ಯೂ ಸಿಗುತ್ತೆ. ಸೊ ತ್ರೀ ಸಿಕ್ಸ್ಟಿ ಕ್ಯಾಮ್ರಾ ಅವಶ್ಯಕತೆ ಇಲ್ಲ, ಅಲ್ಲೇ ತ್ರೀ ಸಿಕ್ಸ್ಟಿ ವ್ಯೂ ನಮಗೆ ಸಿಗುತ್ತೆ. ಇವಾಗ ಮೇಲೆ ಹೋಗ್ತಾ ಇದೀವಿ,
ಮೇಲ್ ಹೋಗ್ತಾ
ಹತ್ತು ಸಾವಿರ ಅಡಿ ಇವಾಗ ಮೇಲೆ ಹೋಗ್ತಾ ಇದೀವಿ.
ಹ್ಮ್.
ಸೊ ಇವಾಗ ನಾವು ಹತ್ತು ಸಾವಿರ ಅಡಿ ಮೇಲೆ ಇದೀವಿ. ಹಾ, ಟಿಟಿಲ್ಸ್ ರೋಟೇರ್ ಅಂತ ಹೇಳಿ ತ್ರೀ ಸಿಕ್ಸ್ಟಿ ವ್ಯೂ ಇವಾಗ ಇಲ್ಲಿ ನೋಡ್ಬೇಕು ನಾವು, ಇಲ್ಲಿಗೆ ಹೋಗೋಣ. ಸೊ ತ್ರೀ ಸಿಕ್ಸ್ಟಿ ವ್ಯೂ ನೋಡೋಕೆ ನಾವು ಈ ರೊಟೇರ್ ರೊಟೇರ್ ರೊಟೈರ್ ಅಲ್ಲಿ ಹೋಗ್ತಾ ಇದೀವಿ. ತ್ರೀ ಸಿಕ್ಸ್ಟಿ ವ್ಯೂ ಸಿಗುತ್ತೆ. ಸೊ ಗುಂಡು ಕೈತಲ್ಲ, ಇದ್ರಲ್ಲಿ ಕರ್ಕೊಂಡು ಹೋಗ್ತಾರೆ. ಎಂಬತ್ತು ಜನನ ಅಕಾಮಿಡೇಟ್ ಮಾಡುವಂತ ಒಂದು ಡೋಮ್ ತರ ರೊಟೇರ್, ಆಟೋಮೇಟೆಡ್ ಎಲ್ಲ. ಇವಾಗ ನಾವು ಇಲ್ಲಿಂದ ವ್ಯೂ ನೋಡ್ತಾ ಹೋಗೋಣ. ಸೊ ಇವಾಗ ಈ ಒಂದು ಇದ್ರಲ್ಲಿ ಫುಲ್ ನಮಗೆ ತ್ರೀ ಸಿಕ್ಸ್ಟಿ ವ್ಯೂ ಸಿಕ್ಕುತ್ತೆ. ಮೆತ್ತಗೆ ಸುತ್ತಾ ಇರುತ್ತೆ, ಫುಲ್ ಎಲ್ಲ ವ್ಯೂ ನೋಡ್ಬೋದು ನಾವು. ಎಷ್ಟು ಚೆನ್ನಾಗಿದೆ ನೋಡಿ. ಎಲ್ಲ ಟ್ರೆಕ್ಕಿಂಗ್ ಮಾಡಿದ್ರೆ ಬ್ಯೂಟಿಫುಲ್ ಆಗಿರುತ್ತೆ. ಮೇಲೆಲ್ಲ ಕ್ಲೀನ್ ಆಗಿದಾವೆ, ಈ ಕಡೆ ಗಲೀಜ್ ಅಷ್ಟೇ. ತಿರ್ಗ್ತಾ ಇದೆಯಾ ಇದು?
ಹ್ಮ್ ಹ್ಮ್ ಸಿಗ್ತಾ ಇದ್ವಾ
ತಿರ್ಗ್ತಾ ಇದೀವಾ?
ರೊಟೇಷನ್ ಸಿಗ್ತಾ ಇದೆ ನೋಡಿ.
ಓಲಿ
ಓಹೋ ಹೋ ಹೋ.
ವಾವ್.
ವಾ ವಾ ವಾ.
ಬಂಡೆಕಲ್ಲು ಹೆಂಗೆ ಇಷ್ಟು ದೊಡ್ಡದಿರ್ತದಿಲ್ಲ ಐಸಲ್ಲಿ? ಬಂಡೆಕಲ್ಲು.
ಹಾ, ಇರುತ್ತೆ, ಬಂಡೆಗಲ್ಲಿರುತ್ತೆ.
ಆಟೋ ಇದೆ, ವೈಫೈ ಫ್ರೀನಾ?
ಗೊತ್ತಿಲ್ಲ.
ಸಿಗುತ್ತಾ ವೈಫೈ? ವೈಫೈ ಸಿಗುತ್ತೆ.
Super.
Sixty degree rotating rotating camera ಮೇಲೆ ಹೋಗ್ತಾ ಇದ್ದೀವಿ ನೋಡು. ಅವಳು ಕ್ಯಾಮ್ರಾ ನೋಡಿದ್ರೆ ಬೋಯ್ತಾವಳು ಮನೆ ಒಳಗಡೆ.
ಕಟ್ ಮಾಡಿ ಹೋಗ್ಲಿ.
ಅವಳು ಏನೋ ತೋರಿಸುವಾಗ
ಸೊ ನಾನು ಹೇಳ್ದೆ ತಾನೇ, D D L J shooting ಆಗಿರೋದಕ್ಕೆ ಇದು ಫೇಮಸ್ ಆಗಿರೋದು, ಅದಕ್ಕೆ ಇಂಡಿಯನ್ಸ್ ಬರೋದು ಅಂತ. ಶಾರುಖ್ ಖಾನ್ದು ಕಾಜಲ್ದು ಫೋಟೋ ನೋಡಿ. ಸೊ ಇಲ್ಲಿ ಫುಲ್ ಟಾಪಲ್ಲಿ ಇದೀವಿ ಈಗ. Crazy view, crazy place. So full ಮೇಲೆ ಕ್ರೇಜಿ ವ್ಯೂ ಸಿಗ್ತಾ ಇದೆ ನಿಮ್ಗೆ. ಆ್ಯಂಡ್ ಫ್ರೆಶ್ ಡರ್ಟಿ ಇಲ್ದಿರೋ snow ಇದೆ ಇಲ್ಲಿ, ಡರ್ಟಿ ಇಲ್ದಿರೋ snow ಇದೆ. ಕ್ರೇಜಿ ಆಗೈತೆ. ಇಲ್ಲಿ ನೋಡಿ, ಇದು ವಾಕ್ ಮಾಡೋದಕ್ಕೆ ಏನೋ ಕನ್ಸ್ಟ್ರಕ್ಷನ್ಸ್ ಮಾಡ್ತಾ ಇದ್ದಾರೆ ಇನ್ನ. ಇಲ್ಲಿ ಸ್ವಲ್ಪ ಚಳಿ ಇದೆ, ಇಷ್ಟೊತ್ತು ಚಳಿ ಇರಲಿಲ್ಲ, ಬಟ್ ಇವಾಗ ಸ್ವಲ್ಪ ಚಳಿ ಆಗ್ತಾ ಇದೆ ನೋಡಿ. ಹ್ಮ್
ಇಲ್ಲಿ ಕಷ್ಟ.
ಫುಲ್ ಮೋಡ ಕವರ್ ಆಗೋಯ್ತು ಈ ಕಡೆ ನೋಡಿ. ನಾವ್ ಬಂದಾಗ ಕ್ಲಿಯರ್ ಆಗಿತ್ತು, ಸೂರ್ಯನೂ ಇತ್ತು. ಇವಾಗ ಎಲ್ಲ ಫುಲ್ ಮಂಜಾಗೋಯ್ತು. ಅಪ್ಪ, ಕಾಶ್ಮೀರಲ್ಲಂತೂ snow ಅಲ್ಲಿ ಆಟ ಆಡಕ್ಕಾಗಿಲ್ಲ, Switzerland ಅಲ್ಲಿ ಆಡ್ದೆ ಹೆಂಗಿತ್ತು?
ಫೈನ್, ಸಖತ್ ಎಂಜಾಯ್ ಮಾಡಿದೆ ಬಿಡು.
ಚೆನ್ನಾಗಿ ಎಂಜಾಯ್ ಮಾಡ್ದ ಅಂತೂ. ನೀನು snow ಅಲ್ಲಿ ಆಡೋ ಆಟ ತಿರ್ಸ್ಕೊಂಡು ಇವಾಗ ಆಸೆ ಇನ್ನ. ಓ ಡ್ಯಾನ್ಸ್, ಆಡಿ ಆಡಿ.
Senior club member.
Senior clubs, senior clubs. Finally this is nice, nice. ನಾನು ಯಾವಾಗಲೂ snow ಅಲ್ಲಿ ಬೈಕ್ ರೈಡ್ ಮಾಡ್ತಿದ್ದೆ, ಬಟ್ snow ನ ಇನ್ ಪರ್ಟ್ ಇನ್ ಪರ್ಸನ್ ನಾನು ಎಂಜಾಯ್ ಮಾಡಿರಲಿಲ್ಲ. I mean ride ಮಾಡ್ತಾ ನೋಡ್ತಿದ್ವಿ, ಬಟ್ ಇನ್ ಪರ್ಸನ್ ಇದಕ್ಕೆ ಅಂತಾನೆ ನಾನು ಎಂಜಾಯ್ ಮಾಡಿರಲಿಲ್ಲ. So this is my first snow experience and memorable day Switzerland ಅಲ್ಲಿ. So yeah this is snow. ಸ್ವಲ್ಪ ಬೆಂಗಳೂರು ಕಳಿಸ್ತೀನಿ, ಸೆಕೆ ಆಗ್ತಿದೆ ಅಂತ ಗೊತ್ತು ನನಗೆ, ಸ್ವಲ್ಪ ಉದುರಿಸ್ಕೊಳ್ಳಿ. ಸೊ ನಾವು ಹತ್ತು ಸಾವಿರ ಅಡಿ ಮೇಲೆ ಇದೀವಿ ನೋಡಿ. Mount Titlis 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 ten thousand feet top. Okay, so ಇವಾಗ ನಾವು ಗ್ಲೇಸರ್ ಕೇವ್ಗೆ ಹೋಗ್ತಾ ಇದೀವಿ.
Glacier cave.
ಗ್ಲೇಷಿಯರ್ ಕೇವ್, ಗುಹೆ, ಹಿಮದ ಗುಹೆ. ಓ ಚಳಿ ಇದೆ ಅಮ್ಮ ಇದು, ಕೆಳಗೆಲ್ಲ ಐಸು. Let's go.
ಓ ಓ ಇಲ್ಲಡಿ ಎಲ್ಲ ಐಸ್ ಕ್ಯೂಬ್ಸ್ ತರ ಮಾಡಿ ಎಷ್ಟು ಚೆನ್ನಾಗಿ ಅದನ್ನ ಇದು ಮಾಡಿದ್ದಾರೆ. This is fun, love, super. ಇದನ್ನ ಮುಟ್ಬೋದಾ? ಆ ತಣ್ಣಿ ಐಸ್ ಮ್ಯಾನ್ ಮೇಡಿದು ಯಪ್ಪ. ಓ ಓ ಜಿನ್ ನೋಡಿ ಇಲ್ಲಿ, ಜಿನ್ ಹೆಂಗಿಟ್ಟಿದ್ದಾರೆ, ಜಿನ್ನು ಚೆನ್ನಾಗಿದೆ ಅಲ್ಲ?
ಅದು ಒರಿಜಿನಲ್ ಐಸಲ್ಲಿ ಕೇವ್ ಕೆರೆದಿದ್ದಾರೆ ಮರೆಯ.
ಕೇವ್, ಐಸ್ ಕೇವು ಜಾರತ್ತೆ.
ಏನ್ ಕೊಂಡಿದೆ
ಮುಟ್ಟೋದು ನೈಸು.
ಒರಿಜಿನಲ್ ಐಸ್.
ಏ ಎಷ್ಟುದ್ದ ಇದೆ ಇದು ನೋಡಿ, ಎಷ್ಟು ಚೆನ್ನಾಗಿ ಶೈನ್ ಆಗ್ತದೆ ಅದು, ಶೈನ್ ಆಗ್ತಾ ಇದೆ ಅದು. ಇಲ್ಲಿ ನೋಡಿ, ಇಲ್ಲಿ ಫೋಟೋ ಶೂಟ್ ಮಾಡಿಸ್ಕೊಳಕ್ ಒಂದ್ ಚೆನ್ನಾಗಿಟ್ಟಿದ್ದಾರೆ, ಸಖತ್ತಾಗಿ ಮಾಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ವಾವ್ ಬ್ಯೂಟಿಫುಲ್. ಸೊ ಮೇಲೆ ಫುಲ್ಲು ಚಳಿ ಚಳಿ ನೋಡ್ಕೊಂಬಂದು ಇವಾಗ ಬಿಸಿ ಬಿಸಿ ಟೀ ಕುಡಿದು ಸ್ವಲ್ಪ ಬಾಡಿನ ಬೆಚ್ಚಗೆ ಮಾಡ್ಕೊಂತ ಇದೀವಿ. ಏನಿಲ್ಲ, ನಾನೂರೈವತ್ತು ರೂಪಾಯಿ ಅಷ್ಟೇ ಒಂದ್ ಟೀ ಅಷ್ಟೇ, ಒಂದ್ ಕಾಫಿನೂ ನಾನ್ನೂರೈವತ್ತು, ಫುಲ್ ಚೀಪು.
ಚೀಪು ಕಾಫಿ ಚೆನ್ನಾಗಿಲ್ಲ, ನೀರು ನೀರು ಕಾಫಿ ಕಾಫಿ ನೀರು ಕಾಫಿ ನೀರು ತುಂಬಾ ಚೀಪ್ ರೀ, ಏಳ್ನೂರು ರೂಪಾಯಿ. ಪ್ರತೀಕ್ಷಾ ಕಾಫಿ ಕುಡಿತಾ ಇದ್ದೀನಿ
ಏನ್ ಗೊತ್ತಾ, ಇಲ್ಲಿರೋ ಹಸುಗಳು ನೀರ್ ಕುಡ್ಬಿಟ್ಟವೆ, ಅದಕ್ಕೆ ಇದು ನೀರ್ ನೀರಾಗದೆ ಅಷ್ಟೇ ಅಷ್ಟೇ.
ಪೂರ ನೀರು ಮನೆದು.
ಸೊ Switzerland ಗೆ ಬಂದಾಗ ಟಿಟ್ಲಿಸ್ ಅಲ್ಲ ಅದು, ಟಿಟ್ಲಿಸ ಟಿಟ್ಲಿಸ್ ಇದು ಟಿಟ್ಲಿಸ್ ಟಿಟ್ಲಿಸ್ನ ಮಿಸ್ ಮಾಡಬೇಡಿ. Beautiful place. ಒಬ್ರಿಗೆ ಹತ್ತು ಸಾವಿರ ಟಿಕೆಟು, which includes food ಎಲ್ಲಾನು. ಫುಲ್ ಪೀಕ್ ತನಕ ಹೋಗ್ಬೋದು. ಇಂಡಿಯನ್ ಕರೆನ್ಸಿ ಹೇಳ್ತಿದ್ದೀನಿ, ಒಬ್ರಿಗೆ ಹತ್ತು ಸಾವಿರ ಟಿಕೆಟು. ಸೊ ಜಾಲಿ ಅನ್ಕೊಳ್ಳಿ, ಸಖತ್ತಾಗಿತ್ತು, ಮಿಸ್ ಮಾಡಬೇಡಿ ಈ ಜಾಗನ. ಸೊ ಫುಲ್ ವೈಟ್ ಔಟ್ ಆದಾಗ್ಲೂ ಬರ್ಬೋದು, ಇಲ್ಲಾಂದ್ರೆ ನಾವ್ ಇವಾಗ ಸಮ್ಮರ್ ಅಲ್ಲಿ ಬಂದಿದ್ವಿ ನೋಡಿ, snow ಇತ್ತು, ಸಾಕಷ್ಟು ಸಫಿಶಿಯಂಟ್ ನಮಗೆ. ಸೊ ಚಳಿ ಅಷ್ಟೊಂದೇನಿಲ್ಲ, ನಿಮ್ಗೆ ಅಭ್ಯಾಸ ಇದ್ರೆ snow ಓಕೆ. ತುಂಬಾ ತುಂಬಾ ಚಳಿ ಸೆನ್ಸಿಟಿವ್ ಇದೀನಿ ಅಂದ್ರೆ ಲೇಯರಪ್ ಆಗಿ. ಸೊ ನೋಡಿ ಜಾಲಿ ಮಾಡಿದ್ವಿ, ನಮ್ಮ ಅಪ್ಪನು ಫುಲ್ ಹ್ಯಾಪಿ ಇವತ್ತು, ಎಲ್ಲರೂ ಹ್ಯಾಪಿ ಇವತ್ತು, ಫುಲ್ ಡೇ ಎಲ್ಲರೂ ಹ್ಯಾಪಿ ಆಗಿದೀವಿ. ಸಖತ್ತಾಗಿದೆ Switzerland ಹೆವೆನ್ ಅನ್ನೋದು ಇದಕ್ಕೇನೆ, ಎಲ್ಲರೂ ಚೆನ್ನಾಗಿ ಮಜಾ ಮಾಡಿದ್ವಿ. ಸೊ ಇದು ನಮ್ಮ Switzerland ಇನ ಮೇಜರ್ ಹೈಲೈಟ್. ಸೊ ನೆಕ್ಸ್ಟ್ ಜಾಗಕ್ಕೆ ಹೋಗೋಣ ಬನ್ನಿ. ಅಂಡ್ ಇಲ್ಲಿ ಸ್ಲೋ ಅಲ್ಲಿ ಆಡ್ಲಿಕ್ಕೆ ನಿಮ್ಗೆ ಕೆಲವು ಆಕ್ಟಿವಿಟೀಸ್ ಎಲ್ಲ ಫ್ರೀ, ಯಾವ್ದು ದುಡ್ಡು ಕೊಟ್ಟ ಅವಶ್ಯಕತೆ ಇಲ್ಲ. ನಮ್ ಕಡೆ ಹೋದಾಗ ಎಲ್ಲದಕ್ಕೂ ದುಡ್ಡು, ಬಟ್ ಇಲ್ಲಿ ಒಂದ್ಸತಿ ಟಿಕೆಟ್ ತಗೊಳ್ಳಿ ಎಲ್ಲ ಫ್ರೀ. ಹೆಂಗಿತ್ತು ಇವತ್ತು ಡೇ? ಎಲ್ಲ ಪೈಸಾ ವಸೂಲ್. ಓಕೆ, ಸೊ ನಮ್ಮೆಲ್ರಿಗೂ ಒಂದು ಪ್ರಶ್ನೆ ಕಾಡ್ತಿದೆ, ಇಲ್ಲಿ ಯಾಕೆ ತೊಳ್ಕೊಳಕ್ ನೀರ್ ಕೊಡಲ್ಲ, ಟಿಶ್ಯೂ ಪೇಪರ್ ಇದೆ ಅಂತ ಅಲ್ವಾ?
ಯಾ- ಏನಾದ್ರೂ ತೊಳ್ಕೊಳ್ಳಿ. ಇಷ್ಟು ನೀರ್ ಹರಿತಿದ್ರು ನಮಗೆ ಟಾಯ್ಲೆಟ್ಸ್ ಅಲ್ಲಿ ನೀರ್ ಸಿಗಲ್ಲ. ಇಲ್ಲಿ ವಾಶ್ಗೆ ಟಿಶ್ಯೂ ಪೇಪರ್ ಯೂಸ್ ಮಾಡ್ತಾರೆ. ಆಗಿನ ಕಾಲದಲ್ಲಿ ಜನ ಹೆಂಗೆ ಅಂದ್ರೆ ಬೇರೆ ಜಾಗದಿಂದ ನೀರ್ನ ತರ್ತಾ ಇದ್ರಂತೆ. ಅವ್ರಿಗೆ ತಗೊಂಡ್ ಬರೋದು, ಯೂಸ್ ಮಾಡೋದು ಅವ್ರಿಗೆ ತುಂಬಾ ಕಷ್ಟ ಆಗ್ತೈತಂತೆ. ಸ್ಪೆಷಲಿ ಅಮೆರಿಕಾ ಮತ್ತೆ ಯುರೋಪಿಯನ್ ಕಂಟ್ರೀಸ್ ಅಲ್ಲಿ ಜನಕ್ಕೆ ಅಷ್ಟು ದೂರ ಹೋಗಿ ನಾವು ನೀರ್ ತರಬೇಕು, ನಮ್ಗೆ ಕಷ್ಟ ಆಗುತ್ತೆ ಅಂತ ಹೇಳಿ ಅದನ್ನ ರೂಢಿ ಮಾಡ್ಕೊಂಡು ಪೇಪರ್ ಯೂಸ್ ಮಾಡೋ ಪಾಲಿಸಿನ ಇಲ್ಲಿ ಅಳವಡಿಕೆ ಮಾಡ್ಕೊಂಡಿದ್ದಾರೆ. ಅದು ಬರ್ತಾ ಬರ್ತಾ ಅವ್ರಿಗೆ ಕಂಫರ್ಟ್ ಝೋನ್ ಆಗಿ ಟರ್ನ್ ಆಗಿದೆ. ಅದಕ್ಕೇನೆ ಇವತ್ತು ಸಹ ಅಮೆರಿಕ, Europe ಕಂಟ್ರೀಸ್ ಅಲ್ಲಿ ಟಿಶ್ಯೂ ಪೇಪರ್ ಯೂಸ್ ಮಾಡ್ತಾ ಇರೋದಂತೆ. ಸೊ ನಮ್ಮಲ್ಲಿ ನಾವು ಮೊದ್ಲಿಂದಾನು ನೀರ್ ಯೂಸ್ ಮಾಡಿದೀವಿ, ಸೊ ನಮ್ಗದು ಕಂಫರ್ಟ್ ಝೋನ್. ಸೊ ಈ ಒಂದು ಸಿವಿಲೈಸೇಷನ್ ಚೇಂಜ್ ಆಗ್ತಾ ಆಗ್ತಾ ಇವರು ಪೇಪರ್ಗೆ ಬಂದಿದ್ದಾರೆ, ಟಿಶ್ಯೂ ಅಲ್ಲಿ ಒರ್ಸ್ಕೊಂತಾರೆ ಅಷ್ಟೇ. ಇಷ್ಟೇ ಹಿಸ್ಟ್ರಿ, ಅಂಡರ್ಸ್ಗಳ ಹಿಸ್ಟ್ರಿ.
ಅವ್ರಿಗೆ ಹೆಂಗಾರ ಮಾಡಿ ನೀರು ಯೂಸ್ ಮಾಡಂಗೇನೋ ಹೇಳಕ್ಕಾದ್ರೆ ನೋಡಮ್ಮ,
ಟ್ರಂಪ್ ಕಾಲ್ ಮಾಡ್ತೀನಿ ನಾನು, ಟ್ರಂಪ್ಗೆ
ಬಹಳ ಕಷ್ಟ ಆಗ್ಬಿಡತ್ತೆ.
ಟ್ರಂಪ್ಗೆ ಇಲ್ಲ, ಮೋದಿಗೆ ಹೇಳ್ತೀನಿ, ಟ್ರಂಪ್ ಮಾತಾಡ್ತೀನಿ.